ಇನ್ನು ಸೆಷನ್ ನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಗುಡುಗಿದ್ದಾರೆ. ಯಾಕೆ ಗುಡುಗಿದ್ದಾರೆ ಸಿದ್ದರಾಮಯ್ಯನವರು?
ತಿಂತಿರೋದು ಹೇಳಿ, ನುಂಗಿ ನೀರು ಕುಡ್ದಿರೋದು.
ಎಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ದೀರಾ ನೀವು? ನಿಮ್ಮನ್ನ ಕಳ್ಳರು ಅಂತ ಜನ ನಿಮ್ಮನ್ನ ತಿರಸ್ಕಾರ ಮಾಡಿ ಇಲ್ಲಿ ಕುಳ್ಳಿಸ್ತಿರೋದು. ಕಳ್ಳರು, ಲೂಟಿಕೋರರು, ಲೂಟಿಕೋರರು ಅಂತೇಳಿ ಇವ್ರನ್ನ ಇಲ್ಲಿ ಕುಳ್ಳಿಸಿರೋದು ವಿರೋಧ ಪಕ್ಷದಲ್ಲಿ. ನೂರ ನೂರ ಇಪ್ಪತ್ತು ನೂರ ಇಪ್ಪತ್ತೈದು ಜನ ಇದ್ದವರು ಅರವತ್ತ ನಾಲ್ಕು ಜನಕ್ಕೆ ಇಳಿದ್ಬಿಟ್ರು.
ದೇಶದಲ್ಲೇ ಭ್ರಷ್ಟ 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 ಕಾಂಗ್ರೆಸ್ ಸರ್ಕಾರ, ದೇಶದಲ್ಲೇ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದು.
ಅರವತ್ನಾಲ್ಕು ಜನಕ್ಕೆ ಇಳಿದ್ಬಿಟ್ರು. ಏನ್ ಗೆದ್ದೇ ಗೆಲ್ತೀವಿ, ತಾಕತ್ತಿದ್ಯಾ ತಾಕತ್ತಿದ್ಯಾ ಅಂತ, ತಾಕತ್ತಿದ್ಯಾ ತಾಕತ್ತಿದ್ಯಾ ಅಂತ ಹೇಳೋರು.
ದೇಶದಲ್ಲೇ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿರೋದು.
ಏನಾಯ್ತಪ್ಪ ನಿಮ್ಗೆ ತಾಕತ್ತು?
ಪಾರ್ಲಿಮೆಂಟ್ ಅಲ್ಲಿ ಔಟು, ಪಾರ್ಲಿಮೆಂಟ್ ಅಲ್ಲಿ ಸೋತ್ರಿ,
ನಿಮ್ ತಾಕತ್ತೆಲ್ಲ ಎಲ್ಲೋಯ್ತು? ಬಿಜೆಪಿ ಸೋಲ್ತು, ನಾವು ಅಧಿಕಾರಕ್ಕೆ ಬಂದಿದ್ದೀವಿ. ನೂರ ಮೂವತ್ತಾರು ಜನ ನೂರ ಮೂವತ್ತಾರು ಜನ ಗೆದ್ದಿದ್ದೀವಿ ನಾವು.
ಪಾರ್ಲಿಮೆಂಟ್ ಅಲ್ಲಿ ಔಟು,
ನಾವು ನಂಬರ್ ನೂರ ಮೂವತ್ತಾರು, ನೀವು ಅರವತ್ನಾಲ್ಕು ಅರವತ್ನಾಲ್ಕು. ನಿಮ್ಮ ವಾಯ್ಸ್ ಎಷ್ಟೇ ಸುಳ್ಳು ಆರೋಪಗಳನ್ನು ಮಾಡಿದ್ರು ಕೂಡ ನಾವು ಬಗ್ಗಲ್ಲ, ಇದರಲ್ಲ, ಜಗ್ಗಲ್ಲ.
ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು,
ನಿಮ್ಮನ್ನ ಬಲಿ ಹಾಕೇ ಹಾಕ್ತೀವಿ ನಾವು. ಎಲ್ಲ ತನಿಖೆಗಳನ್ನು ಮಾಡಿಸಿ ನಿಮ್ಮನ್ನ ಬಲಿ ಹಾಕಿ ಕೆಲವ್ರನ್ನ ತಪ್ಪು ಮಾಡಿದವರನ್ನ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾನೆ.
ಮೈಸೂರು ಸೋಲು, ಮೈಸೂರು ಸೋಲು, ಮೈಸೂರು ಸೋಲು, ಮೈಸೂರು ಸೋಲು.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ಯಾವುದೇ ಚೀಫ್ ಮಿನಿಸ್ಟರ್ ಏನ್ ಕಳಂಕ ತರಬೇಕು ಅಂತ ಮಾಡಿದ್ದಾರೆ, ಅದು ಸಾಧ್ಯ ಇಲ್ಲ ಇವ್ರ ಕೈನಲ್ಲಿ. ಆಮೇಲೆ ಏನು ದಲಿತರು, ಪರಿಶಿಷ್ಟ ಜಾತಿಯವರ ಹಣ, ಪರಿಶಿಷ್ಟ ವರ್ಗದವರ ಹಣ ಲೂಟಿ ಹೋಗ್ಬಿಟ್ಟಿದೆ ಅಂತ ಹೇಳ್ತಾರಲ್ಲ, ನೂರ ಎಂಬತ್ತೇಳು ಕೋಟಿ ಮೂವತ್ಮೂರು ಲಕ್ಷ ಅಲ್ಲ, ಅಷ್ಟು ಬ್ಯಾಂಕ್ ಬಂದಿರೋದು, National Union Union Bank of India ಬಂದಿರೋದು.
ಹಾಡೇಳ, ಇದೇಳು, ಹಾಡು ಹಾಡು ಹೇಳಪ್ಪ ನೀನು. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅದರಲ್ಲಿ ಎಂಬತ್ತು ಕೋಟಿ ಎಂಬತ್ತೊಂಬತ್ತು ಕೋಟಿ ಅರವತ್ಮೂರು ಲಕ್ಷ ಎಂಬತ್ತೊಂಬತ್ತು ಕೋಟಿ ಅರವತ್ಮೂರು ಲಕ್ಷ ಮಾತ್ರ ಆಂಧ್ರಕ್ಕೆ ತೆಲಂಗಾಣಕ್ಕೆ ಹೋಗಿರೋದು.
ನಾಚಿಕೆ ಆಗಲ್ವಾ?
ಅದನ್ನ ರಿಕವರಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೀವಿ ನಾವು.
ನಾಚಿಕೆ ಆಗಲ್ವಾ?
ಈಗ ಹೇಳ್ತೀನಿ ನಾನು, ಯಾರೇ ಯಾರೇ ತಪ್ಪಿತಸ್ಥರಿದ್ರು ಕೂಡ, ಯಾರೇ ಕಳ್ಳರುಗಳಿದ್ರು ಕೂಡ, ಯಾರೇ ಲೂಟಿಕೋರರಿದ್ರು ಕೂಡ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ.
ನೀವೇ ತಪ್ಪಿತಸ್ಥರು, ನೀವೇ ತಪ್ಪಿತಸ್ಥರು, ಹಾ, ನೀವೇ ಕಳ್ಳರು, ನೀವೇ ಕಳ್ಳರು.
ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ. ಯಾರಿಗೂ ರಕ್ಷಣೆ ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ನಾವು ಯಾವತ್ತೂ ಕೂಡ ಕರಪ್ಷನ್ ಜೊತೆ ಕರಪ್ಷನ್ ಜೊತೆ ಶಾಮೀಲಾಗಲ್ಲ, ಕರಪ್ಷನ್ ಜೊತೆ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ, ಕರಪ್ಷನ್ ವಿರುದ್ಧ ಹೋರಾಟ ಮುಂದುವರಿತದೆ ಅಂತಕ್ಕಂಥ ಮಾತುಗಳನ್ನ.
ಲೂಟಿ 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 ಲೂಟಿ.